ఎల్లర్కూ నమస్కారం సారీ ఐ డోంట్ నో కన్నడ ఐ మేడ్ దిస్ ఫీల్డ్ ఇన్ త్రీ లాంగ్వేజెస్ తెలుగు తమిళ్ కన్నడ అండ్ సెన్సర్ ఈస్ ఆల్సో ఓవర్ వి ఆర్ ఇనిషియల్లీ రిలీజింగ్ ఇన్ కన్నడ అండ్ ఐ నో ఎబట్ కన్నడ అర్ ది బెస్ట్ జడ్జస్ ఆఫ్ ది ఫీల్డ్ దే పుష్ ఫార్వర్డ్ వాట్ ఎవర్ దే లైక్ అండ్ ఐ ఎమ్ హ్యాపీ టు రోపిన్ మిస్టర్ ఆదిత్య సస్ కుమార్ లీడ్ రోల్ The story is good and the cinema came out very well. And I hope you all like the film and encourage our team. Thank you. It is going to, release, um, going to release on July 5th coming Friday. And I am sure you all like this film. And what I can say about this movie in single word is it is the most massiest film. I think you have seen the trailer, right? It is the most massiest film. At the same time it's a youthful film, most youthful film. Like what and all happen in youth, right, you know, love, breakups, quarrels, everything will be there. And what I can say, another thing is, it's a content, it's a film mixed, content mixed with commerciality. The core is content, but the topping is commerciality. Like fights, songs, dance, everything you will see. So, that much I can say about this movie. I am sure you all like this film and go gaga about this film. Thank you. What, what स्पोर्ट्स ड्रामा इज देयर ओके व्हाट एंड ऑल हैपन इन स्पोर्ट्स फील्ड राइट दे आर देयर वी टच एवरीथिंग इन व्हाट एंड ऑल हैपन स्पोर्ट्स इंडस्ट्री दे वी टच इट तेलुगु तमिल इट्स स्ट्राइक तेलुगु तमिल इज स्ट्राइक एक्चुअली कन्नड़ डब्बा कन्नड़ डब्बा कन्नड़ डब्बा इन सोलिंग डब्बा ओरिजिनल कन्नड़ा ना तेलुगु तमिल स्ट्राइक

ಥಿಯೇಟರ್ಸ್ ಮಾತ್ರ ಬೇ ಕರ್ನಾಟಕದಲ್ಲಿ ಬರೀ ಕನ್ನಡ ಪಿಕ್ಚರ್ ಮಾತ್ರ ಇಲ್ಲ ಸರ್ ಇಲ್ಲ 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 ಆನಂತರ ಆಗುತ್ತೆ ಬರೀ ಕನ್ನಡ ಮಾತ್ರ ಬೆಂಗಳೂರಲ್ಲಿ ಕರ್ನಾಟಕದಲ್ಲಾಗ್ತಾ ಇದೆ

ಮೊದಲನೇದಾಗ್ಲಿ ಬಂದಿರೋಸ್ ಅಂತ ಹೇಳ್ಬೇಕು ನಾನು ಮೊದಲನೇ ಸಿನಿಮಾ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಕೊಡ್ತಾ ಇದಕ್ಕೆ ಅಂಡ್ ಇದು ಆಕ್ಚುಲಿ ಸಿನಿಮಾ ಮೂರು ವರ್ಷ ಹಿಂದೆ ಸ್ಟಾರ್ಟ್ ಆಗಿದ್ದು ಅವಾಗ ಹೈದ್ರಾಬಾದ್ ಕಾಲ್ ಮಾಡಿ ನನ್ ಇನ್ನೂ ಒಂದು ಸಿನಿಮಾ ರಿಲೀಸ್ ಆಗಿರಲಿಲ್ಲ ಸೊ ಅವಾಗ ಸರ್ ಕಾಲ್ ಮಾಡಿ ಒಂದು ಸ್ಕ್ರಿಪ್ಟ್ ಇದೆ ನಿಮಗೆ ಹೇಳಬೇಕು ಅಂತ ಹೈದರಾಬಾದ್ ಕರ್ಸ್ಕೊಂಡು ಸ್ಕ್ರಿಪ್ಟ್ ಹೇಳಿ ಸ್ಕ್ರಿಪ್ಟ್ ತುಂಬಾ ಇಷ್ಟ ಆಯ್ತು ಸ್ಟೋರಿ ತುಂಬಾ ಇಷ್ಟ ಆಯ್ತು ಅವರು ತುಂಬಾ ಇಷ್ಟ ಆಯ್ತು ಇಡೀ ಟೀಮ್ ತುಂಬಾ ಇಷ್ಟ ಆಯ್ತು ಅವಾಗ ಅವ್ರು ಸ್ಟ್ರೈಟ್ ಆಗಿ ತೆಲುಗು ತಮಿಳ್ ಮಾಡ್ಬೇಕಂತ ಅಂತ ಹೇಳಿದ್ ನನಗೆ ಐ ವಿತ್ ಓಕೆ ಖಂಡಿತ ಮಾಡೋಣ ಸರ್ ನನಗೂ ಒಂದು ಆಪರ್ಚುನಿಟಿ ಒಂದು ತೆಲುಗು ಇಂಡಸ್ಟ್ರಿಯಲ್ಲಿ ನಮ್ಮ ಕರ್ನಾಟಕ ಬಾವುಟ ಆರಿಸುತ್ತೆ ನನಗೂ ಒಂದು ಒಳ್ಳೆ ಹೆಸರು ಬರುತ್ತೆ ಖಂಡಿತ ಮಾಡ ಅಂತ ಒಪ್ಕೊಂಡೆ ಸೊ ಕಟ್ ಮಾಡಿದ್ರೆ ಮೂರ್ತ ಟೈಮಲ್ಲಿ ನಾವು ಒಂದ್ ಸರ್ಪ್ರೈಸ್ ಕೊಟ್ಟರು ಸರ್ ಈ ಸಿನಿಮಾ ನಾವು ಕನ್ನಡದಲ್ಲೂ ಇದು ಮಾಡ್ತೀವಿ ಅಂತ ಯಾಕಂದ್ರೆ ಅಷ್ಟ ಅಷ್ಟರಲ್ಲಿ ನಮ್ಮ ಕೆ ಜಿ ಎಫ್ ಒಳ್ಳೆ ಸೌಂಡ್ ಮಾಡಿತ್ತು ಅಂಡ್ ಎಲ್ಲ ಬರೋ ಸಿನಿಮಾ ಎಲ್ಲ ತುಂಬಾ ಸೌಂಡ್ ಆಗಿತ್ತು ಸೊ ಸರ್ಗು ಕಣ್ಣ ಇಂಡಸ್ಟ್ರಿ ಮೇಲೆ ತುಂಬಾ ಇಷ್ಟ ಇತ್ತು ಅಂಡ್ ನಾನು ಅನ್ಕೊಂಡೆ ಓಕೆ ಫೈನ್ ಮೂರ್ ಲ್ಯಾಂಗ್ವೇಜ್ ಒಟ್ಟಿಗೆ ರೀಸ್ ಆದ್ರೆ ನನ್ಗೆ ಪ್ಲಸ್ ಪಾಯಿಂಟ್ ನನ್ನ ಇಂಡಸ್ಟ್ರಿಗೆ ಒಂದು ಸೌಂಡ್ ಆಗುತ್ತೆ ಅಂತ ನಾನು ಒಪ್ಕೊಂಡಿತ್ತು ಬಟ್ ನಾನು ಅವಾಗಲೇ ಹೇಳಿದೆ ಸರ್ಗೆ ಸರ್ ನೀವು ರಿಲೀಸ್ ಮಾಡ್ತಾ ಇದ್ರಿ ಅಂದ್ರೆ ಮೂರು ಭಾಷೆ ಒಟ್ಟಿಗೆ ಮಾಡಿ ಅಂಡ್ ಎಸ್ಪೆಷಲಿ ಕನ್ನಡ ಮಾಡ್ತಾ ಇದ್ರ ಅಂದ್ರೆ ಇದು ನನ್ನ ಮಾತೃಭಾಷೆ ಭಾಷೆ ಇದು ನನ್ನ ಮಾತೃಭಾಷೆ ಸೊ ನೀವು ಕನ್ನಡದಲ್ಲಿ ಅತಿ ಗಟ್ಟಿಯಾಗಿ ನೀವು ಪ್ರಮೋಷನ್ ಮಾಡಬೇಕು ಅಂತ ಹೇಳಿದ್ದು ಸೊ ಪ್ರಮೋಷನ್ ಮಾಡಿ ಮಾಡ್ತಾ ಇದಾರೆ ಅಂಡ್ ಪ್ರಮೋಷನ್ ನನ್ ನನ್ಗೆ ಅನಿಸ್ತಾ ಸಾಕಾಗ್ತಾ ಇಲ್ಲ ಯಾಕಂದ್ರೆ ಅಣ್ಣವ್ರ ಕಾಲದಿಂದ ಇವಾಗ ತನಕ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ ಕರೆಕ್ಟ್ ಆಗಿ ಡಿಸ್ಟರ್ಬ್ ಮಾಡ್ತಾ ಇದೀರ ಈ ತರ ಸುಮಾರು ಟೆಕ್ನಿಕಲ್ ಡಿಫಿಕಲ್ಟೀಸ್ ಇತ್ತು ಚೆನ್ನಾಗಿರೋ ಸಾಂಗು ನಿಮ್ಗೆ ತೋರ್ಸಕ್ ಆಗಿಲ್ಲ ಟ್ರೇಲರ್ ತುಂಬಾ ಚೆನ್ನಾಗಿತ್ತು ಚಿಕ್ಕಮಂಗ್ಳೂರ್ ಸಾಂಗ್ ಫೋರ್ ಐಟಮ್ ಸಾಂಗ್ ಐಟಮ್ ಸಾಂಗು ಫೋರ್ ಕೆ ಅಲ್ಲಿತ್ತು ಅದನ್ನು ಚೆನ್ನಾಗಿ ತೋರ್ಸಕ್ ಆಗಿಲ್ಲ ಯಾಕಂದ್ರೆ ಸ್ವಲ್ಪ ರೆಸೊಲ್ಯೂಷನ್ ಪ್ರಾಬ್ಲಮ್ ಇಲ್ಲ ಸೊ ಟೆಕ್ನಿಕಲ್ ಡಿಫಿಕಲ್ಟೀಸ್ ಆಗ್ತಾ ಇರುತ್ತೆ ಇದು ನೋ ಪ್ರಾಬ್ಲಮ್ ಸೊ ನನ್ಗೆ ಅನ್ಸಿದ್ದು ಪ್ರಮೋಷನ್ ಅಂತೂ ತುಂಬಾ ಕಮ್ಮಿ ಇದೆ ಯಾಕಂದ್ರೆ ಇವಾಗ ನಾವು ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಂದ್ರೆ ಅದಕ್ಕೆ ತುಂಬಾ ಪ್ರಮೋಷನ್ ಮಾಡ್ಬೇಕು ಸರ್ ಅವರು ಪ್ರಯತ್ನ ಪಡ್ತಾ ಇದಾರೆ ಪ್ರಮೋಷನ್ ಆದಷ್ಟು ಮಾಡ್ತಾ ಇದಾರೆ ಬಟ್ ಹೈದ್ರಾಬಾದ್ ಅಲ್ಲಿ ಡಿಜಿಟಲ್ ಪ್ರಮೋಷನ್ ತುಂಬಾ ಸ್ಟ್ರಾಂಗ್ ಆಗಿದೆ ಇಲ್ಲಿ ನಮ್ ಕನ್ನಡದಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ ಜನರ ಹತ್ರ ಹೋಗಿ ಅವ್ರ ಮೀಟ್ ಮಾಡಿ ಕಾಲೇಜ್ ಪ್ರಮೋಷನ್ ಮಾಡಿ ಆತರ ಸ್ಟೆಪ್ ಬೈ ಸ್ಟೆಪ್ ಪ್ರಮೋಷನ್ ಮಾಡ್ತಾ ಇದ್ರೆ ರೀಚ್ ಆಗೋದು ಯಾಕಂದ್ರೆ ಇವಾಗಿರೋ ಪರಿಸ್ಥಿತಿಯಲ್ಲಿ ಥಿಯೇಟರ್ಸ್ಗೆ ಥಿಯೇಟರ್ಸ್ ಗೆ ಜನ ಬರ್ತಾ ಇಲ್ಲ ಸೊ ಅದು ಥಿಯೇಟರ್ಸ್ನ ಥಿಯೇಟರ್ಸ್ಗೆ ಜನ ಹೇಳ್ಕೊಬೇಕಂದ್ರೆ ವಿ ಹ್ಯಾವ್ ಟು ಪ್ರಮೋಟ್ ವೆರಿ ವೆಲ್ ಸೊ ಅವ್ರ ಶಕ್ತಿಯಲ್ಲಿ ಮಾಡ್ತಾ ಇರೋನ್ ಮಾಡ್ತಾ ಇಲ್ಲ ಅಂತ ಅಲ್ಲ ಬಟ್ ಇನ್ನ ಗಟ್ಟಿಯಾಗಿ ಮಾಡ್ಬೇಕಂತ ನಾನು ಹೇಳ್ತಾ ಇದೀನಿ ಇನ್ನೂ ಟೈಮ್ ಏನ್ ಮೀರಿಲ್ಲ ಇನ್ನೊಂದ್ ಏಳು ದಿನ ಇದೆ ಸೊ ಮಾಡ್ತಾರ ಅಂತ ನಾನು ನಂಬಿದೀನಿ ಯಾಕಂದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಒಂದು ಸಂಪಾದನೆ ಮಾಡ್ಕೊಂಡ್ರೆ ಆ ರೀಲ್ಸ್ ಟಿಕೆಟ್ ಕನ್ವರ್ಟ್ ಆಗಲ್ಲ ಅಂತ ನನ್ನ ನಂಬಿಕೆ ಸರ್ ಐ ಮೀನ್ ಅಫ್ಕೋರ್ಸ್ ರೀಚ್ ಆಗಿದೆ ರೀಲ್ಸ್ ಅಲ್ಲಿ ಎಲ್ಲಾರು ಡಾನ್ಸ್ ಮಾಡ್ತಾರೆ ಇನ್ಫ್ಲೂಯನ್ಸರ್ ಸಾಂಗ್ಸ್ ಇಷ್ಟ ಆಯ್ತು ಡಾನ್ಸ್ ಮಾಡ್ತಾ ಇದ್ದಾರೆ ಬಟ್ ಹೋಪ್ಫುಲಿ ಅದು ಟಿಕೆಟ್ಗೆ ಕನ್ವರ್ಟ್ ಆದ್ರೆ ಒಂದು ತುಂಬಾ ಖುಷಿ ಆಗುತ್ತೆ ಅಂಡ್ ಅದೇ ನೀವು ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಸರ್ ನಾನು ತುಂಬಾ ಥ್ಯಾಂಕ್ ಯು ಅಂತ ಹೇಳ್ಬೇಕು ಇನ್ನೊಂದು ಸಿನಿಮಾ ರಿಲೀಸ್ ಆಗಿಲ್ಲ ಅವಾಗಲೇ ಆಪರ್ಚುನಿಟಿ ಕೊಟ್ಟಿದ್ದಾರೆ ಸೊ ಅದಕ್ಕ ಸತೀಶ್ ಸರ್ ಗೆ ತುಂಬಾ ಥ್ಯಾಂಕ್ಸ್ ಒಂದು ತೆಲುಗು ಇಂಡಸ್ಟ್ರಿಯಲ್ಲಿ ಒಂದು ಹೆಜ್ಜೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಮತ್ತೆ ಇನ್ನೊಂದು ಮುಖ್ಯವಾಗಿ ನನ್ನ ಹೆಸರು ಮುಂಚೆ ಅಕ್ಷಿತ್ ಶಶಿಕುಮಾರ್ ಅಂತ ಇತ್ತು ಇವಾಗ ಒಫಿಷಿಯಲ್ ಆಗಿ ಹೇಳ್ತಾ ಇದ್ದೀನಿ ನನ್ನ ಹೆಸರು ಆದಿತ್ಯ ಶಶಿಕುಮಾರ್ ಅಂತ ಚೇಂಜ್ ಮಾಡ್ಕೊಂಡಿದ್ದೀನಿ ಬದಲಾಯಿಸಿದ್ದೀನಿ ಸೊ ಇನ್ಮೇಲಿಂದ ನೀವೆಲ್ಲರೂ ನನ್ನ ಆದಿತ್ಯ ಶಶಿಕುಮಾರ್ ಅಂತ ಕರೀರಿ ಸೊ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಐ ವುಡ್ ಲೈಕ್ ಟು ಥ್ಯಾಂಕ್ ಮೈ ಮ್ಯಾನೇಜರ್ ಪ್ರವೀಣ್ ಅಂತ ಸ್ಟಾರ್ಟಿಂಗ್ ಎಂಡ್ ತನಕ ನಂಗೆ ತುಂಬಾ ಸಪೋರ್ಟ್ ಸಿಸ್ಟಮ್ ಅಲ್ಲಿ ವರ್ಕ್ ಮಾಡಿದ್ದಾರೆ ಅಂಡ್ ನಮ್ ಪಿ ಆರ್ ಒ ಚಂದ್ರಶೇಖರ್ ಸರ್ ಇವಾಗ ನಮ್ಮ ಸಪೋರ್ಟ್ ಗೆ ಸರ್ ಬಂದಿದ್ದಾರೆ ವಿಶ್ವನಾಥ್ ಸರ್ ಬಂದಿದ್ದಾರೆ ಅವರು ಇವಾಗ ಸಿನಿಮಾ ತಗೊಂಡಿದ್ರೆ ಇನ್ನ ನಂಗೆ ಸ್ವಲ್ಪ ಖುಷಿ ಆಗ್ತಾ ಇದೆ ಯಾಕಂದ್ರೆ ಒನ್ ಆಫ್ ಬಿಗ್ಸ್ಟ್ ಡಿಸ್ಟ್ರಿಬ್ಯೂಟರ್ಸ್ ನಮ್ ಇಂಡಸ್ಟ್ರಿಯಲ್ಲಿ ನನ್ನ ಸಿನಿಮಾ ಅವ್ರ ಕಡೆಯಿಂದ ರಿಲೀಸ್ ಆಗ್ತಾ ಇದೆ ಅಂದ್ರೆ ಅದು ಅದಕ್ಕಿಂತ ಖುಷಿ ಅದು ಇಲ್ಲ ಸೊ ಥ್ಯಾಂಕ್ ಯು ವಿಶ್ವನಾಥ್ ಸರ್ ಥ್ಯಾಂಕ್ ಯು ಸೊ ಮಚ್ ಓಕೆ ಸೋನಿಯಾ ಈ ಕ್ಯಾರೆಕ್ಟರ್ ಸರ್ ಒಂದು ನೀವು ಅಂದ್ರೆ ಗೆಸ್ ಮಾಡಕ್ಕೆ ಆಗಲ್ಲ ಹೀರೋ ಒಳ್ಳೆಯವನ ಕೆಟ್ಟವನ ಇಲ್ಲಂದ್ರೆ ಒಂದೊಂದ್ಸತಿ ತೋರಿಸೋ ಒಂದ್ಸತಿ ವಿಲನ್ ಆಗು ಇರುತ್ತಾನೆ ಸೊ ಅದು ನಿಮ್ಗೆ ಟ್ರೇಲರ್ ನೋಡ್ರೆ ಗೊತ್ತಾಗ್ತಾ ಏನು ಏನು ಕನ್ಫ್ಯೂಷನ್ ಇದೆ ಪ್ರಶ್ನೆ ಕೇಳ್ಬೇಕು ಕನ್ನಡದಲ್ಲಿ ನಾನೇ ಡಬ್ಬಿಂಗ್ ಮಾಡಿದ್ದೀನಿ ತೆಲುಗು ಇಲ್ಲ ನಾನು ಮಾಡಿಲ್ಲ ಸರ್ ಯಾಕಂದ್ರೆ ಭಾಷೆ ಸ್ವಲ್ಪ ಲಿಪಿ ಚೇಂಜ್ ಆಗುತ್ತೆ ಡೈಲೆಕ್ಟ್ ನನ್ ತೆಲುಗು ಬರುತ್ತೆ ಬಟ್ ಹೈದರಾಬಾದ್ ತೆಲುಗು ಡಬ್ಬಿಂಗ್ ಓಕೆ ನಿಜ ಆಗ್ಬೇಕಂದ್ರೆ ಟೂ ರೀಸನ್ಸ್ ಒಂದೇನಂದ್ರೆ ನಾನು ಆಚುರಾಲಜಿ ತುಂಬ ನಂಬ್ತೀನಿ ಸೊ ಆಸ್ಟ್ರಾಲಜಿ ಪ್ರಕಾರ ಯಾರು ಮುಂಚೆ ನನಗೆ ಹೆಸರು ಅಕ್ಷಿತ್ ಅಂತ ಹೇಳಿದಕ್ಕೆ ನಾನು ಅಕ್ಷಿತ್ ಶಶಿಕುಮಾರ್ ಅಂತ ಆಯ್ಕೆ ಮಾಡ್ಕೊಂಡಿದ್ದು ಚಿಕ್ಕ ವಯಸ್ಸಿಂದ ನನ್ನ ಹೆಸರು ಆದಿತ್ಯಾನೇ ಎಲ್ಲ ನನ್ನ ಫ್ರೆಂಡ್ಸ್ ಅಲ್ಲಿ ನೋಡಿದ್ರೆ ಆದಿತ್ಯ ಅಂತ ಕರೀತಾರೆ ಎಲ್ಲ ಆದಿತ್ಯ ಅಂತ ಇದೆ ಸೊ ಇವಾಗ ಆದಿತ್ಯ ಅಂತ ಬದಲಾಯಿಸಿದೀನಿ ಮೇನ್ ಆಗಿ ಏನಕ್ಕೆ ಅಂದ್ರೆ ನಮ್ಮ ಪ್ರೆಸ್ ಫ್ರೆಂಡ್ಸ್ ಇದಾರಲ್ವಾ ಒಂದೊಂದ್ಸರಿ ಅಕ್ಷಯ್ ಅಕ್ಷತ್ ಸೊ ನೇಮ್ ಕನ್ಫ್ಯೂಷನ್ ಇದೆ ಅಕ್ಷಿತ್ ಅಂತ ಸ್ಪಷ್ಟವಾಗಿ ಯಾರು ಹೇಳಕ್ ಬರ್ತಾ ಇರಲಿಲ್ಲ ಅಂಡ್ ನನಗೂ ಆದಿತ್ಯ ಅಂತ ತುಂಬಾ ಇಷ್ಟ ಸೊ ಅದಕ್ಕೆ ಒಫಿಷಿಯಲ್ ಆಗಿ ಚೇಂಜ್ ಮಾಡಿದೀನಿ ಏನಾದ್ರು ಬೇರೆ ಪ್ರಶ್ನೆ ಕೇಳ್ತೀರಾ ಟ್ರೈಲರ್ ಸಿಂಕ್ ಇದೆ ಬಟ್ ಇಸ್ ದರ್ ಇಸ್ ಪ್ರಾಬ್ಲಮ್ ಫೋರ್ ಕೆ ನಾಟ್ ಆಡು ಸ್ಮಾಲ್ ಲಿಪ್ ಸಿಂಕ್ ಇಲ್ಲಿ ನಾಡ್ ಬಿದೆ ಬಿಕಾಸ್ ಕನ್ನಡ ಒರಿಜಿನಲ್ ತೆಲುಗು ತಮಿಳ ಸ್ಟ್ರೈಟ್ ತೆಲುಗು ಕಾಪಿ ಡಬ್ಲ್ಯೂ ಇನ್ ಟು ಕನ್ನಡ ಸೊ ಸ್ಮಾಲ್ ಲಿಪ್ ಸಿಂಕ್ ಇಲ್ಲಿ ನಾಡ್ ಬಿದೆ ಬಟ್ ದೇರ್ ಆರ್ ಸಮ್ ಇಶ್ಯೂಸ್ ಆಸ್ ಟೆಕ್ನಿಕಲ್ ಫಾರ್ ಫೋರ್ ಕೆ ಸಾಂಗ್ಸ್ ಅಂಡ್ ಸೊ ಇವಾಗ ನೀವೇನ್ ನೋಡಿದ್ರೆ ಆಕ್ಚುಲಿ ಎಲ್ಲ ಫೋರ್ ಕೆ ಇದೆ ரெசூன் ஆக யூட்டூன் டெக்னிகல் டிஃபிகல் டிலேங் ತೆಲುಗು ಸ್ಮಾಲ್ ರಿಲೀಸ್ ಸರ್ ಸರ್ ಇವಾಗ ಕನ್ನಡದಲ್ಲಿ ಮಾಡಿತ್ತು ಸೊ ಕನ್ನಡ ರಿಲೀಸ್ ಮಾಡ್ತಾ ಇದೀವಿ ಇದಾದ್ಮೇಲೆ ಆಗಸ್ಟ್ ಅಲ್ಲಿ ತೆಲುಗು ತಮಿಳ್ ಒಟ್ಟಿಗೆ ರಿಲೀಸ್ ಮಾಡ್ತಾರಂತೆ ಅಲ್ಲಿ ಪ್ರಮೋಷನ್ ಪ್ಲಾನ್ ಅವ್ರಿಂಗ್ ಸ್ಟ್ರಾಟಜಿ ಮಾಡ್ಕೊಂಡಿರ್ ಗೊತ್ತಿಲ್ಲ ಆಸ್ ಅನ್ ಆರ್ಟಿಸ್ಟ್ ನನ್ ಕರ್ತವ್ಯ ಏನಂದ್ರೆ ಪ್ರಮೋಷನ್ ಕರೆದಾಗ ಹೋಗಿ ನಾವು ನಿಂತ್ಕೊಂತೀವಿ ಇವತ್ತು ನೋಡಿ ಸರ್ ವೇದಿಕೆ ಮೇಲೆ ನಾನು ಒಬ್ಬನೇ ಇದ್ದೀನಿ ಡೈರೆಕ್ಟರ್ ಇದ್ದಾರೆ ಡಿಸ್ಪ್ಯೂಟ್ ಒಬ್ಬರೇ ಇದ್ದಾರೆ ಇಬ್ರು ಹೀರೋನು ಬಂದಿಲ್ಲ ಸೊ ಪ್ರಮೋಷನ್ ಯಾವ ಮಟ್ಟಿಗೆ ಇದೆ ಅಂತ ನನಗೂ ಒಂಥರ ಇದಿರುತ್ತೆ ಬಟ್ ಹೀರೋನ್ಸ್ ರೀಸನ್ಸ್ ಇದೆ ಅವ್ರೇನೋ ಶೂಟಿಂಗ್ ಅಲ್ಲಿ ಇದಾರೆ ಇಲ್ಲಿದ್ದಾರೆ ಅಂತ ಹೇಳ್ತಾ ಇದಾರೆ ಸೊ ಅಲ್ಟಿಮೇಟ್ಲಿ ನನ್ನ ಸಿನಿಮಾ ನನ್ನ ಸಿನಿಮಾಗೋಸ್ಕರ ನಾನು ಏನಾರ ಮಾಡ್ತೀನಿ ಗೆಲ್ಬೇಕಂತ ನನ್ ನನ್ ವಿಶ್ವ ಸೊ ಅದಕ್ಕೆ ಬಂದಿದ್ದೀನಿ ಸಪೋರ್ಟ್ ಮಾಡ್ತಾ ಇದ್ದೀನಿ ನೀವು ಎಲ್ಲರೂ ಸಪೋರ್ಟ್ ಮಾಡಕ್ಕೆ ಸಪೋರ್ಟ್ ಮಾಡ್ಬೇಕು ಯಾಕಂದ್ರೆ ಇದು ಒಳ್ಳೆ ಸಿನಿಮಾ ಸರ್ ನೋ ಡೌಟ್ ತುಂಬಾ ಚೆನ್ನಾಗಿದೆ ಸಬ್ಜೆಕ್ಟ್ ನಂಗೆ ತುಂಬಾ ಇಷ್ಟ ಆಗಿದೆ ಫಸ್ಟ್ ಕಾಪಿ ನೋಡಿದೀನಿ ತುಂಬಾ ಅದ್ಭುತವಾಗಿ ಮಾಡಿದ್ರು ಸರ್ ಎಲ್ಲೂ ಕಮ್ಮಿ ಮಾಡಿಲ್ಲ ಟ್ರೀಟ್ಮೆಂಟ್ ಆಗಿರ್ಲಿ ಯಾವಾಗ ತುಂಬಾ ಕ್ಲೋಸ್ ಫ್ರೆಂಡ್ ಆಗಿದ್ರು ಅಂಡ್ ಎಲ್ಲೂ ಎಲ್ಲೂ ಮಾಡಿಲ್ಲ ಸೊ ಅಲ್ಟಿಮೇಟ್ಲಿ ಒಳ್ಳೆ ಸಿನ್ಮಾ ಈ ಬರೋ ಶುಕ್ರವಾರ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇಷ್ಟು ವರ್ಷ ನಮ್ಮ ತಂದೆಗೆ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ರೆ ಅದಕ್ಕಿಂತ ಹೆಚ್ಚಾಗಿ ನನಗೂ ಸಪೋರ್ಟ್ ಮಾಡ್ತಾನೆ ಇದ್ದೀರಾ ನೀವು ಸೊ ದಯವಿಟ್ಟು ಈ ಬರೋ ಶುಕ್ರವಾರ ನಮ್ಮ ಸಿನ್ಮಾ ಕಾದಾಡಿ ರಿಲೀಸ್ ಆಗ್ತಾ ಇದೆ ಸಪೋರ್ಟ್ ಮಾಡಿ ಥಿಯೇಟರ್ಸ್ ಬಂದು ನೋಡಿ ಕೇಳ್ಕೊಂತೀನಿ ಥ್ಯಾಂಕ್ ಯು ಸೊ ಮಚ್ ಅದೊಂದು ನಿಮಿಷ ಸರ್ ನಾನೇ ಮೀನ್ಸ್ ಪ್ಲೇಯರ್ ಹೀರೋಯಿನ್ ಫೈಟ್ಸ್ಟರ್ ಹೀರೋ ಫೈಟ್ ಟೈಟಲ್ ಸಮಿಧ ಕನ್ನಡ ತಮಿಳ್ ಟೈಟಲ್ ವಿತ್ ಐ ವಿರಬು ಕೀಪಿಂಗ್ ತ್ರೀ ಲಾಂಗ್ವೇಜ್ ತ್ರೀ ಟೈಟಲ್ಸ್ మ్యూజిక్ డైరెక్టర్ ఐ నో యుస్ నో ఇట్ బీమ్స్ మ్యూజిక్ ఫర్ ధమాకా రవితేజార్

he has given choreography to that film also what yeah, the about movies, sir yeah it, as I told you it's the most massiest film I think you may grasp that from my trailer shot one it's the it's most massiest film at the same time youthful film and content and commerciality both mixed in one film this film I can say about those two things yes ಈ ಚಿತ್ರದ ನಾಯಕಿ ಲಾವಣ್ಯ ಸಾಹುಕರ್ ಅವ್ರು ಇವತ್ತು ಶೂಟಿಂಗ್ ಅಲ್ಲಿ ಬಿಸಿ ಇರೋದ್ರಿಂದ ಇಲ್ಲಿ ಬರಕ್ ಆಗಿಲ್ಲ ಅಂತ ಹಾಗಾಗಿ ಒಂದು ವಿಡಿಯೋ ಬೈಕ್ಸ್ ಕಳಿಸಿದ್ದಾರೆ ಅದನ್ನ ನೋಡೋಣ ಸರ್ ಬೈಕ್